Shimoga ಜಿಲ್ಲೆಯಲ್ಲಿ ಮುಂದುವರಿದ ಮಳೆಯ ಆರ್ಭಟ. Linganamakkidam ಡ್ಯಾಂನಿಂದ 11 ಗೇಟ್ ಮೂಲಕ ನೀರನ್ನು ಬಿಡುಗಡೆ ಮಾಡಲಾಗಿದೆ. ಡ್ಯಾಂನಿಂದ ಶರಾವತಿ ನದಿಗೆ 36,000 ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಇನ್ನು ಸಂಜೆ ನಂತರ ಜೋಗ್ ಫಾಲ್ಸ್ಗೆ ಮತ್ತಷ್ಟು ಕಳೆ ಬಂದಿದೆ. ರಾಜ ರಾಣಿ ರೋರರ ರಾಕೆಟ್ನಿಂದ ಬೋರ್ ಕರಿತಾ ಇರುವಂತಹ ನೀರು ಪ್ರವಾಸಿಗರ ಕಣ್ಮನ ಸೆಳೀತಾ ಇದೆ. ಎಸ್, ರಾಜ್ಯಾದ್ಯಂತ ಭಾರೀ ಮಳೆ ಆಗ್ತಾ ಇದೆ. ಅದರಲ್ಲೂ ಕೂಡ Shimoga ದಲ್ಲಿ ಮಳೆಯ ಆರ್ಭಟ ಮುಂದುವರಿತಾ ಇದೆ. ಒಂದ್ ಕಡೆ ಮಳೆ, ಮತ್ತೊಂದ್ ಕಡೆ Linganamakkidam ಡ್ಯಾಂನಿಂದ 11 ಗೇಟ್ಗಳ ಮೂಲಕ ನೀರನ್ನ ಬಿಡುಗಡೆ ಮಾಡಲಾಗಿರುವಂತದ್ದು ಗಮನಿಸ್ತಾ ಇದೀವಿ. ಒಂದ್ ಕಡೆ ಡ್ಯಾಂನಲ್ಲಿ ನೀರನ್ನ ಬಿಡುಗಡೆ ಮಾಡಿರುವಂತಹ ದೃಶ್ಯಾವಳಿಗಳು, ಮತ್ತೊಂದ್ ಕಡೆ Jog Falls ಧುಮ್ಮಿಕ್ಕಿ ಹರಿತಾ ಇರುವಂತಹ ಮನಮೋಹಕ ದೃಶ್ಯಾವಳಿಗಳನ್ನ. ಇನ್ನು ಡ್ಯಾಂನಿಂದ ಶರಾವತಿ ನದಿಗೆ 36,000 ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಇವತ್ತು ಮಧ್ಯಾಹ್ನ ಅಂದ್ರೆ ಸಂಜೆ ನಂತರ ಈ ನೀರನ್ನ ಬಿಡುಗಡೆ ಮಾಡಲಾಗಿರುವಂಥದ್ದು. ಈ ಕಾರಣದಿಂದಾಗಿ ಸಂಜೆ ನಂತರ ಜೋಗ್ ಫಾಲ್ಸ್ಗೆ ಮತ್ತಷ್ಟು ಕಳೆ ಬಂದಿದೆ. ರಾಜ ರಾಣಿ ರೋರರ ರಾಕೆಟ್ ಭೋರ್ಗರಿತಾ ಇರುವಂತಹ ನೀರು ಎಲ್ಲ ಕಡೆ ಸಾಕಷ್ಟು ಜನ ಪ್ರವಾಸಿಗರು ಬರ್ತಾರೆ. ಇನ್ನು ಕಳೆದ ವಾರ ತಾನೇ ಸಾಕಷ್ಟು ಜನ ಪ್ರಯಾಣಿಕರು ನೀರಿಲ್ಲ ಅಥವಾ ಜಾಸ್ತಿ ನೀರಿಲ್ಲ ಅಂತ ಒಂದು ರೀತಿಯಾಗಿ ಬೇಸರ ಹೊರ ಹಾಕಿದ್ರು. ಆದರೆ ಈಗ ನೀರು ಧುಮ್ಮಿಕ್ಕಿ ಹರಿತಾ ಇರುವಂಥದ್ದು.